ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ಲೋಕ ಕಲ್ಯಾಣಕ್ಕೋಸ್ಕರ ಮಂತ್ರಾಲಯದಿಂದ ಕೇದಾರನಾಥದವರೆಗೂ ಪಾದಯಾತ್ರೆ ಮಾಡ್ತೀವಿ ಅಂತ ತಮ್ಮೆಲ್ಲರಿಗೂ ಗೊತ್ತು. ಎಷ್ಟೋ ಜನಗಳು ತಾಯಂದಿರು ನನಗೆ ಫೋನ್ ಮುಖಾಂತರದಲ್ಲಿ, ಸ್ವಾಮಿ ನನಗೆ ಒಂಬತ್ತು ವಾರ ವ್ರತ ಮಾಡಿದ್ದಕ್ಕೆ ಅನುಗ್ರಹ ಆಗಿಲ್ಲ ಅಂತ ಸುಮಾರು ಜನ ಮುಂಚೆ ಹೇಳ್ತಾ ಇದ್ದರು. ಆದರೆ ಇವಾಗ ಅವರು ರಿಟರ್ನ್ ಕರೆ ಮಾಡಿ ನನಗೆ, ಸ್ವಾಮಿ ನನಗೆ ಅನುಗ್ರಹ ಆಯಿತು ಅಂತ ಹೇಳಿದಾಗ ಎಷ್ಟು ಆನಂದವಾಗುತ್ತೆ. ಅದೇ ರೀತಿಯಾಗಿ ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವುದೇ ನನ್ನ ಆಸೆ. ನಿಮ್ಮೆಲ್ಲರಿಗೂ ಒಳ್ಳೇದ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಯಾವತ್ತೂ ಕುಗ್ಗಬೇಡಿ. ನಾನು ಸೋತು ಹೋಗಿದ್ದೀನಿ ಅಂತ ಕುಗ್ಗೋದ್ರೆ ಮತ್ತೆ ಕುಗ್ಗೋಗ್ತೀರ ನೀವು. ನಿಮ್ಮ ಸೋಲಿಗೆ ಹೇಳಿ, ನನ್ನ ಜೊತೆ ರಾಯರಿದ್ದಾರೆ ಅಂತ ಹೇಳಿ. ಮನ ಶಾಂತಿ ನೆಮ್ಮದಿ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿಯವರು ನಿಮ್ಮನ್ನು ಕಾಪಾಡೇ ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಯಾರೂ ಕೊರಗಬೇಡಿ, ಕುಗ್ಗಬೇಡಿ. ನೋಡಿ, ಈ ಮಧ್ಯಾಹ್ನ ಮೂರು ಗಂಟೆ ಆಗಿದೆ ಈ ಸುಡು ಸುಡು ಬಿಸಿಲಲ್ಲಿ. ಆದರೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಅಂತೆ. ಬೆಂಗಳೂರು, ಹುಬ್ಬಳ್ಳಿ, ದಾವಣಗೆರೆ ಎಲ್ಲ ಕಡೆಯಿಂದ ಕರೆ ಮಾಡ್ತಾ ಇದ್ದಾರೆ ನನ್ನ ತಾಯಂದಿರು. ನೀವು ಹೇಗಿದ್ದೀರಾ? ನೀವು ಕ್ಷೇಮವಾಗಿದ್ದೀರಾ ಸ್ವಾಮಿ? ಯಾಕಂದರೆ ಇಲ್ಲಿ ಮಳೆ ಸಿಕ್ಕಾಪಟ್ಟೆ ಮಳೆ ಬಂದು ತುಂಬ ತೊಂದರೆ ಆಗ್ತಾ ಇದೆ ಬೆಂಗಳೂರಲ್ಲಿ ಅಂತ ನನ್ನ ತಾಯಂದಿರು ಹೇಳ್ತಾ ಇದ್ದರು. ಆದರೆ ನಮ್ಮದು ಇಲ್ಲಿ ಏನೂ ಇಲ್ಲ, ನಾವು ಕ್ಷೇಮವಾಗಿ ಹೋಗ್ತಾ ಇದ್ದೀವಿ. ಅವ್ರಿದಾರಲ್ಲ, ತಂದೆ ಇದ್ದಾರೆ ನೋಡಿ ಇಲ್ಲಿ. ತಂದೆ ಹೆಂಗೆ ತಂದೆ ಮುಂದೆ ಇರ್ತಾರೆ, ನಾವು ಅವ್ರ ಹಿಂದೆ ಇರ್ತೀವಿ. ರಾಯರು ನಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಇದುವರೆಗೂ ನಮಗೇನು ತೊಂದರೆ ಆಗಿಲ್ಲ. ತೊಂದರೆ ಆಗುವುದಕ್ಕೂ ಅವರು ಬಿಡುವುದಿಲ್ಲ. ನೀವೇನು ವಿಡಿಯೋಗಳನ್ನು ನೋಡ್ತಾ ಇದ್ದೀರಲ್ಲ, ಹಾಗೆ ನೋಡ್ತಾ ಇರಿ. ಅದ್ಭುತವಾದ ಪವಾಡಗಳನ್ನು ನಿಮಗೆ ತೋರಿಸ್ತೀನಿ. ಗುರು ರಾಘವೇಂದ್ರ ಸ್ವಾಮಿಯವರು ಎಲ್ಲರಿಗೂ ಪವಾಡಗಳನ್ನು ಮಾಡ್ತಾ ಕುಳಿತಿದ್ದಾರೆ ಬೃಂದಾವನದಲ್ಲಿ. ಪ್ರತಿನಿತ್ಯ ಪವಾಡಗಳನ್ನು ತಗೊಂಡು ಬರ್ತಾ ಇರ್ತೀನಿ. ಆದರೆ ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಪವಾಡ ನಾನು ಮಾಡ್ತಾ ಇಲ್ಲ, ಪವಾಡ ಗುರು ರಾಘವೇಂದ್ರ ಸ್ವಾಮಿಯವರು ಮಾಡಿಸ್ತಾ ಇದ್ದಾರೆ.
ಪವಾಡ ಹೇಗೆ ಅಂದರೆ, ನೀವು ಈ ರೀತಿಯಾಗಿ ಪೂಜೆ ಮಾಡಿ ಒಂಬತ್ತು ವಾರ ವ್ರತವನ್ನು ಮಾಡಿ ಎಷ್ಟು ದೀಪವನ್ನು ಹಚ್ಚಬೇಕು ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ ಅಂದರೆ ಇದು ನಾನು ಹೇಗೆ ನನಗೆ ಇದು ಗುರು ರಾಘವೇಂದ್ರ ಸ್ವಾಮಿಯವರು ಒಂದು ಮೂಡಿಸಿದ್ರು ಅಂದರೆ, ರಾಘವೇಂದ್ರ ಸ್ವಾಮಿಯವರು ದೇವರಿಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇವಾಗ ನರಸಿಂಹ ದೇವರಿಗೆ ಮತ್ತು ತಿರುಪತಿ ವೆಂಕಟೇಶ್ವರ ದೇವರಿಗೆ ಏನು ಒಂದು ಪೂಜೆಯನ್ನು ಮಾಡ್ತಾ ಇದ್ದಾರಲ್ಲ, ಆ ಮಾಡುವಂಥ ವಿಧಾನವನ್ನು ಕನಸಿನ ಮುಖಾಂತರದಲ್ಲಿ ನನಗೆ ಕಂಡು ಬಂದಂಥ ಒಂದು ವ್ರತವನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಗುರು ರಾಘವೇಂದ್ರ ಸ್ವಾಮಿಯವರು ದೇವರಿಗೆ ಪೂಜೆ ಮಾಡುವ ವ್ರತವನ್ನು ಅವರು ರಾಘವೇಂದ್ರ ಸ್ವಾಮಿಯವರು ವ್ರತವನ್ನು ಮಾಡಿ ಜೀವನದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಹೇಳಿ ಆಶೀರ್ವಾದವನ್ನು ಮಾಡುತ್ತಾ ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತಿದ್ದಾರೆ. ಅದೇ ರೀತಿಯಾಗಿ ನನ್ನ ಜೀವನವನ್ನು ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಮುಡುಪುವಾಗಿಟ್ಟಿದ್ದೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಬೇಕು. ನೀವೇನು ಅಂದುಕೊಂಡಿದ್ದೀರಲ್ಲ ಎಲ್ಲ ಯಶಸ್ವಿಯಾಗಿ ಸ್ವಾಮಿ ನನಗೆ ಅನುಗ್ರಹ ಆಯಿತು ಅಂತ ನಿಮ್ಮ ಧ್ವನಿ ಮುಖಾಂತರದಲ್ಲಿ ನನಗೆ ಸಲ್ಲಿಸಬೇಕು. ಆವಾಗ ಗುರು ರಾಘವೇಂದ್ರ ಸ್ವಾಮಿಯವ್ರಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ. ದಯವಿಟ್ಟು ಬಿಸಿಲು ಜಾಸ್ತಿ ಇದೆ ಇವಾಗ ನನಗೆ ನಡೆಯೋದಕ್ಕೆ, ಆದರೂ ನಡೀತಾ ಇದ್ದೀನಿ. ವಿಡಿಯೋ ನೋಡುವಂಥವರೆಲ್ಲರೂ ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ನಿಮ್ಮ ಸಂಬಂಧಿಕರಿಗೆ ಶೇರ್ ಮಾಡಿ. ರಾಯರ ಬಗ್ಗೆ ನಮ್ಮ ನಿಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರ ಬಗ್ಗೆ ನಾವು ತಿಳಿಸಿಕೊಡೋಣ. ಎಷ್ಟೋ ಜನಗಳು ತಾಯಿಂದ್ರು ಹೇಳ್ತಾ ಇದ್ದಾರೆ, ಸ್ವಾಮಿ ನನಗೆ ರಾಯ ಅಂದರೆ ಗೊತ್ತಿರಲಿಲ್ಲ, ರಾಯರನ್ನ ನಾನು ನೋಡಿರಲಿಲ್ಲ ಅಂತ ಎಷ್ಟೋ ಜನಗಳು ತಾಯಿಂದ್ರು ಹೇಳ್ತಾ ಇದ್ದಾರೆ. ಆದರೆ ಅವ್ರಿಗೂ ಒಳ್ಳೇದಾಗಬೇಕು, ರಾಯರನ್ನ ನಂಬಿ ಪೂಜೆ ಮಾಡಿದರೆ ಅವ್ರಿಗೂ ಒಳ್ಳೇದಾಗಬೇಕು ಅನ್ನುವುದೇ ನಮ್ಮ ಆಸೆ. ರಾಯರು ಏಳ್ನೂರು ವರ್ಷ ಬೃಂದಾವನದಲ್ಲಿ ಕುಳಿತಿದ್ದಾರೆ. ಆಲ್ರೆಡಿ ಮುನ್ನೂರ ಐವತ್ತ್ಮೂರು ವರ್ಷ ಕಳೆದೋಯ್ತು, ಇನ್ನೂ ಜೀವಂತವಾಗಿದ್ದಾರೆ. ಅವರು ಹೇಗೆ ಕುತ್ಕೊಂಡಿದ್ದಾರೆ ಹಾಗೇ ಕುತ್ಕೊಂಡಿದ್ದಾರೆ. ಅವರು ಕೈಯಲ್ಲಿರ್ತಕ್ಕಂಥ ಒಂದು ಚರ್ಮ ಆಗಲಿ ಈ ಕೂದಲಾಗಲಿ ಏನೂ ಅವ್ರದ್ದು ಹೋಗಿಲ್ಲ, ಹೇಗೆ ಕುಳಿತಿದ್ದಾರೆ. ಬೃಂದಾವನ ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಹೂವಿನ ಮುಖಾಂತರದಲ್ಲಿ ನಾನು ಇದ್ದೀನಿ ಅಂತ ತೋರಿಸಿಕೊಡ್ತಾ ಇದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರ ಭಕ್ತರು, ರಾಯರ ಮಕ್ಕಳು ಎಲ್ಲಿ ಇರ್ತಾರೋ, ರಾಯರಿದ್ದಾರೆ ಅಂತ ಎಲ್ಲಿ ಕೂಗಿ ಹೇಳ್ತೀವಿ ಅಲ್ಲಿ ರಾಯರು ಬರುತ್ತಾರೆ. ಸ್ವಾಮಿ ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ವಿಡಿಯೋ ನೋಡುವಂಥವ್ರು ಸುಮ್ಮನೆ ನೋಡಿ ಸುಮ್ಮನೆ ಆಗಬೇಡಿ, ವಿಡಿಯೋ ಈ ಚಾನಲ್ನ ಫಾಲೋ ಮಾಡಿ. ನಿಮಗೆ ಪ್ರತಿನಿತ್ಯನೂ ರಾಯರ ಬಗ್ಗೆನೇ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ನಮಗೂ ಖುಷಿ, ರಾಯರಿಗೂ ಖುಷಿ. ಗುರು ರಾಘವೇಂದ್ರ ಸ್ವಾಮಿಯವರು ಸದಾ ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಅನುಗ್ರಹ ಮಾಡಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡು ತಂದೆ. ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ನೋಡಿ ಎಷ್ಟು ಬಿಸಿಲಿದೆ. ಈ ಬಿಸಿಲಲ್ಲಿ ಗಂಧನೂ ಹೋಗ್ಬಿಟ್ಟಿದೆ, ಎಲ್ಲ ಹೋಗ್ಬಿಟ್ಟಿದೆ. ನಡೆದುಕೊಂಡು ಹೋಗ್ತಾ ಇದ್ದೀವಿ. ಅಷ್ಟು ಗುರು ರಾಘವೇಂದ್ರ ಸ್ವಾಮಿಯವರು ಅನುಗ್ರಹ ಮಾಡ್ತಾರನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಅದೇ ನಂಬಿಕೆನೂ ನಿಮ್ಮಲ್ಲಿ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನೋಡಿ ಇಲ್ಲಿ ನೋಡಿ ಹೇಗಿದೆ ಹಿಂದ್ಗಡೆ. ಆ ಎಷ್ಟು ಬಿಸಿಲಿದೆ ಅಂದರೆ ತೋರಿಸ್ತೀನಿ ನೋಡಿ. ಅಲ್ಲಿ ಹೋಗ್ಬೇಕು ಇವಾಗ. ಆ ಬೆಟ್ಟ ಇದೆ ನೋಡಿ, ಅಲ್ಲಿಗೆ ಹೋಗಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರು ಕುಗ್ಗಬೇಡಿ, ರಾಯರಿದ್ದಾರೆ. ನಮ್ಮನ್ನು ರಾಯರು ಕಾಪಾಡೇ ಕಾಪಾಡ್ತಾರೇನೆ, ನಂಬಿಕೆ ಇರಲಿ ಅಷ್ಟೇ. ಎಲ್ಲರೂ ವಿಡಿಯೋ ನೋಡುವಂಥವ್ರು ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.